ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬೆಳಕೂಡ ಗ್ರಾಮದ ಹೊರವಲಯದ ದೋಣವಾಡ ಚಿಕ್ಕೋಡಿ ಮುಖ್ಯ ರಸ್ತೆ ಬಳಿ ಗಣೇಶ್ ನಗರ ಎಂದು ನಾಮಕರಣ ಮಾಡಲಾಯಿತು. ಅರಬಾವಿ, ಮಠಪತಿ, ಕೋಟಗಿ, ಪರಾಳೆ ಸೇರಿದಂತೆ ಅನೇಕ ಕುಟುಂಬಗಳು ಇಲ್ಲಿ ವಾಸ ಮಾಡುತ್ತಿದ್ದು, ಯಾವುದೇ ನಾಮಫಲಕಗಳಿಲ್ಲದೆ ಎಲ್ಲರಿಗೂ ತೊಂದರೆಯುಂಟಾಗುತ್ತಿತ್ತು. ಗ್ರಾಮದ ಹೊರವಲಯವಾಗಿದ್ದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ವೃದ್ಧರಿಗೆ ಬಹಳ ಅನಾನುಕೂಲವಾಗುತ್ತಿತ್ತು. ಹೀಗಾಗಿ ಗಣೇಶ್ ನಗರದ ಯುವಕರು ಹಾಗೂ ಹಿರಿಯರು ಗಣೇಶ್ ಚತುರ್ಥಿ ಹಿನ್ನೆಲೆ ಗಣೇಶ್ ನಗರ ಎಂದು ನಾಮಕರಣ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಬಸವರಾಜ್ ಕುಂಬಾರ್ ನಾಮಫಲಕ ಉದ್ಘಾಟಿಸಿದರು.
ಅನುಕೂಲ ಆಗ್ತೈತಿ ಪ್ರತಿಯೊಬ್ಬರಿಗೆ. ಏನೋ ಆರೋಗ್ಯ ಸಮಸ್ಯೆ ಇರ್ಬೋದು, ಏನೇ ಇದ್ದಾಗ ಬಸ್ ನಿಲ್ಲಿಸೋದ್ರಿಂದ ಭಾಳ ಅನುಕೂಲ ಆಯ್ತಲ್ಲ. ವಿದ್ಯಾರ್ಥಿಗಾಗಲಿ ಯಾರಿಗಾಗಲಿ ಮಳೆ ಇರೋದ್ರಿಂದ ಮಳೆ ತರ ಹೋಗಕ್ಕೆ ಆಗೋದಿಲ್ಲ ಅಲ್ಲಿವರೆಗೆ. ಯಾಕಂದ್ರೆ ಇಲ್ಲಿ ಬಸ್ ನಿಲ್ಲಿಸೋದ್ರಿಂದ ಭಾಳ ಒಳ್ಳೇದಾಗ್ತೈತಿ. ಯಾಕಂದ್ರೆ ಈಗ ಏಜ್ ಆದವ್ರಿಗೆ ಭಾಳ ಸಮಸ್ಯೆ ಆಗುತ್ತೆ ಒಮ್ಮೆ. ಅಲ್ಲಿವರೆಗೆ ನಡ್ಕೋತ ಹೋಗಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈಗ ಗಣೇಶ ನಗರ ಅಂತಂದು ಇಟ್ಟದು ಭಾಳ ಒಳ್ಳೇದಾಯ್ತು. ಯಾಕಂದ್ರೆ ಇವತ್ತು ಗಣೇಶ ಚತುರ್ಥಿ ದಿವಸ ಇಡೋದ್ರಿಂದ ಮಲ್ಲಪ್ಪನ ಹೇಳ್ರಿ, ನಂಗೆ ನಿನ್ನೆ ಹೇಳ್ರಿ, ಇವತ್ತು ಮಾಡಬೇಕು ಅಂತ ಮಲ್ಲಯ್ಯ ಸ್ವಾಮಿಗಳು ಎಲ್ಲ ಕೂಡಿ.
ಈಗೆಲ್ಲರ ಈ ಒಂದು ಸೀಮೆ ತೋಟದ ಮಧ್ಯದಲ್ಲಿರ್ತಕ್ಕಂಥ ಬಸ್ ವಿನಂತಿ ಮೇರೆಗೆ ನಿಲ್ಲಿಸ್ತಕ್ಕಂಥ ಇವತ್ತು 27/8/2025ರಂದು ಗಣೇಶ ನಿಮಿತ್ತವಾಗಿ ಗಣೇಶ್ ನಗರ ಅಂತಕ್ಕಂಥದ ನಾಮಕರಣ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈಗಿನ ಪಂಚಾಯತಿಯ ಸದಸ್ಯರು, ಯಾವತ್ತೂ ಮಹಾದಾನಿಗಳಾಗಿರ್ತಕ್ಕಂಥ ಬಸವಾನಿ ಕುಂಬಾರ್ ಸರ್ ಅವರೇ, ನಟರಾಜ್ ಹಿರೇಮಠ ಸರ್ ಅವರೇ, ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ದೇವರಾಜ್ ಪಾಶಾಪುರಿ ಅವರೇ, ಮಲ್ಲಪ್ಪ ಅರಬನ್ ಅವರೇ ಮತ್ತು ಗುರುಗಳಾಗಿರ್ತಕ್ಕಂಥ ಮಲ್ಲಯ್ಯ ಸ್ವಾಮಿಗಳವರೇ.
ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಚಂದ್ರಶೇಖರ್ ಅರಬಾವಿ, ನಟರಾಜ್ ಹಿರೇಮಠ್, ದೇವರಾಜ್ ಪಾಶ್ಚಾಪುರೆ, ಮಲ್ಲಪ್ಪ ಅರಬಾವಿ, ಕುಮಾರ್ ಕರ್ಣಿಂಗ್, ಸಂಭಾಜಿ ಚೌಹಾಣ್, ಮಲ್ಲಯ್ಯ ಮಠಪತಿ ಹಾಗೂ ಗಣೇಶ್ ನಗರದ ಸಮಸ್ತ ಕುಟುಂಬಸ್ಥರು ಪಾಲ್ಗೊಂಡಿದ್ದರು.